ನಮಸ್ತೆ ರೈತ ಬಾಂಧವರೇ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಕಣವಪ್ಪ ಅಂತ.
ಕಣವಪ್ಪ. ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಒಂದು 10 ಎಕರೆ ಮಾಡಿದ್ವಿ.
10 ಎಕರೆ. ಸರ್, ಇದೆಷ್ಟು ಎಕರೆ ಇದೆಯದು?
3 ಎಕರೆ.
1600 ಗಿಡ ಅಲ್ಲ?
ಹ್ಞೂ.
ಸುಮಾರು ಒಂದು 15-20 ನಿಮಿಷದಿಂದ ನಿಮಗೆ ವಿಚಾರಗಳು ತಿಳಿಸ್ತಿದ್ದೆ ನಾನು.
ಹೌದು ಸರ್.
ಈ ತೋಟದಾಗ ಎಷ್ಟು ತಿಂಗಳು ನೀರು ನಿಲ್ತದೆ ಸರ್ ಇಲ್ಲಿ?
ಇಲ್ಲಿ ಒಂದು 3-4 ತಿಂಗಳು ನಿಲ್ತದೆ ಸರ್.
4 ತಿಂಗಳು ನೀರು ನಿಲ್ತದಲ್ಲ?
ಹ್ಞೂ, ಹೌದು.
ಇದಕ್ಕೆ ಸುಮಾರು ಈ 300 ಚೀಲ ಕುರಿ ಗೊಬ್ಬರ ಕೊಟ್ಟಿದ್ದೀರಲ್ಲ?
ಹಾಂ ಹಾಂ.
ಹಿಂದೆಲ್ಲ ಈ ಜಾಗಕ್ಕೆ ಒಂದು 150 ಲೋಡ್ ಮಣ್ಣು ಹೊಡಿಸಿದ್ದೀರಾ?
ಹ್ಞೂ. ಹಾಂ, ಹೌದು. ಹೊಡ್ಸಿ, 150 ಲೋಡ್ ಹೊಡ್ಸಿ.
150 ಲೋಡ್ ಮಣ್ಣು ಹೊಡಿಸಿದ್ದೀರಿ, ಒಂದು 300 ಚೀಲ ಕುರಿ ಗೊಬ್ಬರ ಕೊಟ್ಟಿದ್ದೀರಿ, ಸುಮಾರು ಒಂದು 15 ಕ್ವಿಂಟಲ್ ಯಾವುದು ರಸಗೊಬ್ಬರ ಕೊಟ್ಟಿದ್ದೀರಲ್ಲ ಸರ್?
ಹ್ಞೂ. ಹ್ಞೂ. ಹ್ಞೂ, ನೂರ
ರಸಗೊಬ್ಬರ ಕೊಟ್ಟಿದ್ದಿಲ್ಲ ಸರ್?
ಕೊಟ್ಟಿದ್ವಿ.
ಕೊಟ್ಟಿದ್ದೀರಿ. ಮೈಕ್ರೋನ್ಯೂಟ್ರೆಂಟು ರಸಗೊಬ್ಬರ ಎಲ್ಲ ಸೇರಿ.
ಹ್ಞೂ.
ಈಗ ಈ ಮಟ್ಟಕ್ಕೆ ನೀರು ನಿಂತರೆ 3-3 4-4 ತಿಂಗಳುಗಟ್ಟಲೆ ಸರ್, ಇದು ಬೇರಿನ ಆರೋಗ್ಯ ಚೆನ್ನಾಗಿರ್ತತ?
ಹ್ಞೂ. ಇರೋಲ್ಲ ಸರ್, ಇರೋಲ್ಲ.
ಈ ಬೇರ್ ನೋಡಿದ್ವಲ್ಲ ಸರ್, ಒಂದು ಕಡೆಯಿಂದ ಇದನ್ನ ಯಾವುದು ಕೊಳಿತೈತಲ್ಲ, ಕೊಳಿತೈತಲ್ಲ ಸರ್.
ಹ್ಞೂ. ಹ್ಞೂ ಸರ್. ಹ್ಞೂ.
ಸರ್, ಇಲ್ಲಿ ಖರ್ಚು ಜಾಸ್ತಿ ಆಗ್ತಾನೆ,
ಖರ್ಚು ಜಾಸ್ತಿ ಆಯ್ತು,
ಇಳುವರಿ ಫೇಲ್ ಆಕತ್ತಲ್ಲ ಸರ್.
ಕಡಿಮೆ ಫೇಲ್ ಆಯ್ತು. ಹ್ಞೂ ಹ್ಞೂ.
ಇದು ತೆಗ್ಗುವರಿ ನೆಲ ಅಂತ ನಾವು ಅನ್ಕೊಂತೀವಿ.
ಹ್ಞೂ.
ಈಗ ನಾವು ಹೇಳಿರೋ ಸಲಹೆ ನಿಮಗೆ ಇದು ಇಷ್ಟ ಆಯ್ತಾ?
ಆಗೈತೆ, ಆಗೈತೆ,
ಒಂದು 20 ನಿಮಿಷದಲ್ಲಿ ನಿಮಗೇನಾದ್ರು ಅರ್ಥ ಆತಾ?
ಅರ್ಥ ಆಗೈತೆ.
ಅರ್ಥ ಆಗೈತಲ್ಲ ಸರ್.
ಹ್ಞೂ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್ ಮಾಸ್ಟ್ರು ಸರ್, ತಮ್ಮ ಹೆಸರು ಸರ್?
ಸರ್ ತಿಪ್ಪೇಶ್ ನಾಯಕ್ ಅಂತೇಳಿ.
ಎಷ್ಟು ಎಕರೆ ಮಾಡಿದ್ದೀರಿ ಸರ್ ನೀವು?
ಸರ್ ನಾವು 1.5 ಎಕರೆ ಮಾಡಿದ್ದೀವಿ.
1.5 ಎಕರೆ ಮಾಡಿದಿರಲ್ಲ ಸರ್.
ಹಾಂ ಸರ್.
ಇಲ್ಲೇ ವಿಚಾರ ಅರ್ಥ ಆತಲ್ಲ ಸರ್?
ಹಾಂ ಸರ್, ಅರ್ಥ ಆಯ್ತು ಸರ್.
ಅರ್ಥ ಆತಲ್ಲ ಸರ್?
ಹಾಂ ಸರ್.
ನೀರನ್ನು ಕೂಡ ಜಾಸ್ತಿ ಕೊಡಬಾರ್ದು ಅಂತ ಒಂದು ಕಡೆಗೆ, ಇಲ್ಲಿ ಕಂಪ್ಲೀಟ್ ಇದು ಡ್ರೈಲ್ಯಾಂಡ್ ಆದರೂ ಕೂಡ ಈ ಯಾವುದು ನೀರು ಪ್ಲಡ್ಜ್ ಆಗ್ತೈತಿ, ಬೇರಂತೂ ಕೊಳಿತದ
ಹೌದು ಸರ್. ಹಾಂ ಸರ್. ನೀರು, ಹಾಂ ಸರ್, ಹೌದು ಸರ್. ಕೊಳಿತಿದೆ ಸರ್.
ಸರ್. ಬೇರ್ ಕೊಳತ್ರೆ ಇಳುವರಿ ಹೆಚ್ಚಕತ,
ಕಡಿಮೆ ಆಗತ್ತೆ ಸರ್,
ಇಳುವರಿ ಡೌನ್ ಆಕೈತಿ.
ಡೌನ್ ಆಗುತ್ತೆ.
ಇಲ್ಲಿ ಮ್ಯಾಕ್ಸಿಮಮ್ ಖರ್ಚು ಮಾಡಿರೋದು 150 ಲೋಡ್ ಮಣ್ಣು, ಜೊತೆ ಗೊಬ್ಬರ ಕ್ವಿಂಟಲ್, ಜೊತೆಗೆ ಯಾವುದು ಒಂದು 300 ಚೀಲ ಕುರಿ ಗೊಬ್ಬರ ಕೊಟ್ಟಿರೋದು.
ಹೌದು ಸರ್, ಹೌದು ಹೌದು ಸರ್. 15 ಚೀಲ ಗೊಬ್ಬರ. ಹಾಂ ಸರ್. ಕುರಿ ಗೊಬ್ಬರ, ಹೌದು ಸರ್.
ಇಷ್ಟೆಲ್ಲ ಮಾಡಿದ ಮೇಲೂ ಅಲ್ಲ, ಇಳುವರಿ ಒಂದಲ್ಲ, ಮೇಲೆ ನಿಮಗೆ ರೋಗ ಬಾಧೆ ಕೀಟ ಬಾಧೆ ಕಾಣ್ತತಿಲ್ಲ
ಇಳುವರಿ ಕಡಿಮೆ ಇದೆ ಸರ್. ಹೌದು ಸರ್, ಹೌದು.
ಸರ್. ನಿರಂತರವಾಗಿ ಕಣಪರ್ರೆ ನೀರು ನಿಂತಾಗ
ಆಟೋಮೆಟಿಕ್ಕಾಗಿ ಹೋಗತ್ತೆ ಅಂತ
ಮಣ್ಣು ಜೀವಂತವಾಗಿರಕ್ಕೆ ಸಾಧ್ಯನಾ?
ಕಳ್ಕಂತತಿ.
ಒಂದಿಷ್ಟು ಇನ್ಸ್ಟೆಂಟ್ ರಿಸಲ್ಟ್ ಬಂತಷ್ಟೇ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಇದಕ್ಕೆ ಯಾಕೆ ಈ ತೊಂದರೆಗೀಡಾಕತಿ, ಒಂದಿಷ್ಟು ಬಸಿಗಾಲುವೆ ಫಸ್ಟ್ ಮಾಡಿಸ್ರಿ ಅಂತ ಹೇಳಿ ನಿಮಗೆ.
ಹ್ಞೂ. ಸರಿ ಸರ್.
ಸರಿ, ನಾವು ಪಕ್ಕದ ಕೆರೆ ಇರೋದ್ರಿಂದ ಬಸಿಗಾಲುವೆ ಫಸ್ಟ್ ಮಾಡಿಸ್ಬಿಟ್ರೆ ಫಸ್ಟ್ ಕ್ಲಾಸಾಗಿ ಒಂದಿಷ್ಟು ಜೈವಿಕ ಗೊಬ್ಬರಗಳು ಚೆನ್ನಾಗಿ ಮರೆ ಹೋದ್ರೆ, ನಾವು ಹೇಳ್ದಂಗೆ ಮಾಡ್ಕಂದ್ರೆ ಒಂದಿಷ್ಟು ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಚೆನ್ನಾಗಿ ಆಕತಿ.
ಹ್ಞೂ ಹ್ಞೂ
ಸರ್ಫೇಸ್ ಸುಮಾರು ನಿಮಗೆ ತೋರಿಸಿದಾಗ ಅರ್ಧ ಅಡಿ ತನಕನೂ ಕೂಡ ಇದು ಬಸಿ ಕಾಣ್ತತಿ. ಅರ್ಧ ಅಡಿಯಿಂದ ಕೆಳಗೆ ಗಟ್ಟಿ ಐತಿ, ಹೌದಾ?
ಹ್ಞೂ
ಅರ್ಧ ಅಡಿ ತನಕ ನೀರು ನಿಂತತಿ, ಅಲ್ಲಿಂದ ಕೆಳಗೆ ಗಟ್ಟಿ ಐತಲ್ಲ ಸರ್.
ಹೌದು ಸರ್, ಹೌದು.
ಮೇಲೆ ಅರ್ಧ ಅಡಿ ಇರ್ತಕ್ಕಂಥ ಇದೈತಲ್ಲ ಸರ್, ಇದೆಲ್ಲ ನೀರೈತಲ್ಲ ಸರ್,
ಬೇರು.
ಹ್ಞೂ ಸರ್.
ಆ ಬಸಿ ಕಾಣುತ್ತಲ್ಲ ಸರ್, ಕೆಸರು ಕೆಸರು ಕೆಸರಿನಂಗೆ ಕಾಣುತ್ತಲ್ಲ, ಅದೆಲ್ಲದು ಡ್ರೈ ಆಗ್ಬೇಕು ಅಂತಂದರೆ
ಹ್ಞೂ ಸರ್. ಹ್ಞೂ. ಖಾಲಿ ಬಿಡಿಸ್ಲಿ.
ಕಾಲೇ ಓಡಿಸ್ಬೇಕು. ಜೊತೆಗೆ ಇದು ಯಾವುದು ಇದು ಜೈವಿಕ ಗೊಬ್ಬರ ಮಣ್ಣಿಗೆ ಕೊಡೋದು ಭಾಳ ಮುಖ್ಯ.
ಔಷಧಿನ. ಹ್ಞೂ
ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಚೆನ್ನಾಗಾಗಬೇಕು, ಸರಿನಾ ಸರ್?
ಹ್ಞೂ
ಹೌದು ಸರ್.
ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಚೆನ್ನಾಗಾತು ಅಂತಂದರೆ ಒಂದಿಷ್ಟು ಮಣ್ಣು ಉಬ್ಬತತಿ.
ಹೋಗ್ತತೆ, ಫಲವತ್ತತೆಯಿಂದ ಕೂಡಿರುತ್ತೆ.
ಈಗ ಸುಮಾರು ಒಂದು 3-4 ಕಡೆ ನಿಮ್ಮ ಹತ್ರ ಮಣ್ಣು ತೆಗ್ಸಿದ್ರು ಕೂಡ ನಮಗೆ ಒಂದು ಎರೆಹುಳ ಸಿಕ್ತು.
ಹ್ಞೂ ಹ್ಞೂ
ಅತಿಯಾದ ಯಾವುದು ತೇವಾಂಶದಲ್ಲಿ ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಮಣ್ಣಿನ ಭೌತಿಕ ಶಕ್ತಿ, ಜೈವಿಕ ಗುಣ, ಈ ರಾಸಾಯನಿಕ ಗುಣದಲ್ಲಿ ಬದಲಾವಣೆ ತರೋದಾದರೆ ಒಂದಿಷ್ಟು ಮಣ್ಣಿಗೆ ಏನು ಕೊಟ್ಟರು ಅಲ್ಲಿ ತಗನ ಕೆಪಾಸಿಟಿ ಮಣ್ಣು ಕಳ್ಕೊಂಡತಿ.
ಹ್ಞೂ
ತನ್ನ ಮೂಲ ಸ್ವರೂಪ ಕಳ್ಕೊಂಡಿರೋದ್ರಿಂದ ನಾವೇನೇ ಕೆಲಸ ಮಾಡಿದರೂ ಸಕ್ಸಸ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ.
ನಮ್ಮ ಸಂಪರ್ಕದಾಗ ಒಂದು ವರ್ಷ ಇರ್ಬೇಕು ಸರ್, ಕನಿಷ್ಠ ಒಂದು ವರ್ಷ ನಮ್ಮ ಜೊತೆಗೆ ಇರ್ಬೇಕು.
ಹಾಂ, ನೋಡೋಣ, ಅದು ಮುಂದಕ್ಕಿರೋದು ಬೇಡ ಅಂತೀರ?
ಅಲ್ಲ ಹೇಳಿದ್ದು ಅಲ್ಲ, ಇಲ್ಲಿಂದ ಮಿನಿಮಮ್ ಹೇಳ್ತಿರೋದು.
ಹ್ಞೂ
ಯಾಕಂತಂದ್ರೆ ಪ್ರಯೋಗ ಹೆಂಗಿತ್ತಾ, ಇಂಥ ನೂರಾರು ಪ್ರಯೋಗದಲ್ಲಿ ನಾವು ಸಕ್ಸಸ್ ಕಂಡಿರ್ತಕ್ಕಂಥವ್ರು, ಸಮಸ್ಯೆ ಇರ್ತಕ್ಕಂಥ ತೋಟದಲ್ಲಿ ಸಮಸ್ಯೆ ಬಗೆಹರಿಸಿ ಮುಂದೋಗಿರ್ತಕ್ಕಂಥವ್ರು.
ಹ್ಞೂ
ಅದಕ್ಕೆ ಕೇಳೋದು
ಹ್ಞೂ ಹ್ಞೂ.
ಕನಿಷ್ಠ ಪಕ್ಷ ಕನಿಷ್ಠ ಮಿನಿಮಮ್ ನಾಲೆಡ್ಜ್ ಇಟ್ಕೊಂಡು ತೋಟ ಮಾಡೋದು ಭಾಳ ಉತ್ತಮ ಅನ್ನೋದು. ಸರಿನಾ sir? Thank you, thank you master.
Thank you sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದಾವಣಗೆರೆ ತಾಲೂಕಿಂದ 9972699813.
Okay sir, thank you sir.
Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಇಲ್ಲಿ ಸಂಪರ್ಕಿಸಿ. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ. ಇನ್ನೊಂದು ನಂಬರ್ ಹೇಳಿ ಸರ್.
9945774346.
ಇನ್ನೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ 9972699813. ಈ ಕಡೆ ತೋರಿಸ ಮಣ್ಣು, ಈ ಕಡೆ ಒಳಗೆ ನೀರು ಪೆಡ್ಜಾಗಿದೆ, ಕೆಳಗೆ ಕೆಳಗೆ ಮೇಲೆ. ಆ ಕಡೆ.